ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ.
Ashok Leyland Dost ಒಂದು ಗಾಡಿ ಕಳಿಸ್ಕೊಡಿದ್ರಣ್ಣ.
ಹೌದಣ್ಣ.
ಮಾಡಲ್ ಎಷ್ಟು?
ಏನ ಎರಡ್ ಸಾವಿರದ ಹದಿನೈದು ಎಂಡಿಂಗ್ ಅಣ್ಣ. ಎರಡು ತಿಂಗಳ, ಹದಿನಾರಕ್ಕೆ ಎರಡು ತಿಂಗಳ ಕಮ್ಮಿ ಐತೆ ಅಣ್ಣ.
ಹದಿನಾರು ರಿಜಿಸ್ಟ್ರೇಷನ್ ಅಣ್ಣ?
ಹ್ಞೂ ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿಗೆ?
ಸೆಕೆಂಡ್ ಪಾರ್ಟಿ ಅಣ್ಣ ನಾವು.
ಈಗ ತಗೊಂಡ್ರು ಬಂದ್ಬಿಟ್ಟು ಥರ್ಡ್ ಪಾರ್ಟಿ ಆಗ್ತಾರಾ?
ಹ್ಞೂ ಅಣ್ಣ, ಹ್ಞೂ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು ಅಣ್ಣ?
ರನ್ನಿಂಗ್ ಮೀಟರ್ ಎಷ್ಟು? ರನ್ನಿಂಗ್ ಮೀಟರ್ ಹದಿನಾಲ್ಕು ಸಾವಿರದ ಐದ್ನೂರ ಚಿಲ್ಲರೆ ಐತೆ ಅಣ್ಣ.
ಇಷ್ಟೇನ ಹೊಡೆದ ಹದಿನಾಲ್ಕು ಸಾವಿರ?
ಹ್ಞೂ ಅಣ್ಣ.
ಓಕೆ ಓಕೆ ಟೈರ್ ಎಲ್ಲ ಎಷ್ಟು ಪರ್ಸೆಂಟ್ ಇದೆ ಅಣ್ಣ ಗಾಡೀಲಿ?
ಟೈರ್ ಮುಂದಲು ಫ್ರಂಟ್ ಹೊಸ ಹೊಸ ಟೈರ್ ಅಣ್ಣ.
ಹಾಂ.
ಒಂದು ವಾರ ಆತ ಹಾಕಿಸಿ, ಹಿಂದಲೂ ಒಂದು ವರ್ಷ ಆತಣ್ಣ, ಇನ್ನ ಒಂದು ವರ್ಷ ನಡೀತೈತಿ.
ಇನ್ನು ಒಂದು ವರ್ಷ ನಡೀತಾವ. ಮುಂದ್ಲು ಫ್ರಂಟ್ ಹೊಸವಣ್ಣ?
ಹ್ಞೂ ಅಣ್ಣ.
ಓಕೆ ಅಣ್ಣ. ಗ- ಗಾಡಿ ಎಲ್ಲಾರು ತಗಲ್ಬಿಟ್ಟು ಡೆಂಟ್ ಕ್ರಾಸಸ್ ಈ ಥರ ಏನಿಲ್ಲ?
ಏನ್ ಏನೇನಿಲ್ಲ ಅಣ್ಣ, ಏನಿಲ್ಲ. ಗಾಡಿ ರನ್ನಿಂಗ್ನಾಗ ಐತಿ.
ಆಕ್ಸಿಡೆಂಟ್ ರಿಪೇಂಟ್ ಏನಿಲ್ಲ?
ಏನು ಏನಾಗಿಲ್ಲ, ರಿಪೇಂಟಿಂಗ್ ಏನೇ ಇಲ್ಲ. ಹೆಂಗಿದೆ ಶೋರೂಮ್ ಪೇಂಟ್ ಹೆಂಗೈತಿ ಹಂಗೈತಿ.
ಇದು ಮುಂದೆ ಏನು ಪಟ್ಟಿ ಬರ್ತಾಣ, ಸಸ್ಪೆನ್ಸ್ ಬರ್ತಾಣ?
ಪಟ್ಟಿ ಪಟ್ಟಿ.
ಇದು ಫೈವ್ ಬೋಲ್ಟ ಫೋರ್ ಬೋಲ್ಟ್ ಅಣ್ಣ?
Four bolt.
Normal steering ಬರ್ತಲ್ಲ ಅಣ್ಣ?
ಹಾ, ನಾರ್ಮಲ್ ಸ್ಟೇರಿಂಗ್.
ಓಕೆ ಓಕೆ ಅಣ್ಣ. ಇದು ಗಾಡಿ ಮೇಲೆ ಲೋನ್ ಗೀನ್ ಇದು?
ಲೋನ್ ಗೀನ್ ಏನಿಲ್ಲ ಅಣ್ಣ.
ಆನ್ ಕ್ಯಾಶ್ ಇರೋದು ಗಾಡಿ?
ಎಲ್ಲ. ಹಾ.
ಆನ್ ಕ್ಯಾಶ್ ಅಲ್ಲಿ ಇರೋದು ಗಾಡಿ?
ಗಾಡಿ
ಕ್ಯಾಶ್ ಇರೋದು, ಲೋನ್ ಇಲ್ಲ?
ಕ್ಯಾಶ್ ಕ್ಯಾಶ್, ಲೋನ್ ಇಲ್ಲ, ಲೋನ್ ಇಲ್ಲ. ಒಂದ್ ರೂಪಾಯಿ ಲೋನ್ ಇಲ್ಲ.
ಡಾಕ್ಯುಮೆಂಟ್ಸ್ ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಅಣ್ಣ ಗಾಡಿದ?
ಡಾಕ್ಯುಮೆಂಟ್ಸ್, ಇನ್ಸೂರೆನ್ಸ್ ಈಗ ಮನ್ ಮನ್ ಮುಗಿದೈತೆ ಅಣ್ಣ.
ಹಾಂ, ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಣ್ಣ?
ಮಾಡಿಸ್ಕೊಡ್ತೀವಿ ಅಣ್ಣ, ಮಾಡಿಸ್ಕೊಡ ಮಾಡಿಸ್ಕೊಡ್ತೀವಿ, ಇಲ್ಲ ಹಂಗ ಕೊಡೋಣ ಹಂಗ ಕೊಡ್ತೀವಿ. ರೇಟ್ ಅದ್ರಾಗ ಇರ್ತಲ್ಲ ಅಣ್ಣ, ಹೆಚ್ಚು ಕಡಿಮೆ.
ಹಾಂ, ಪಾಸಿಂಗ್ ಇದೆಯಾ?
ಹಾ, ಪಾಸಿಂಗ್ ಐತೆ ಅಣ್ಣ. ಪಾಸಿಂಗ್ ಇನ್ನ ಆರ್ ಇನ್ನ ಮೂರ್ ತಿಂಗಳು ಐತೆ ಅಣ್ಣ.
ಪಾಸಿಂಗ್ ಮೂರು ತಿಂಗಳಿದೆ. ಅದು ಇನ್ಸೂರೆನ್ಸ್ ಹಾಕಿ ಕೊಡ್ತೀರಾ, ಕಟ್ಟಿ ಕೊಡ್ತೀರಾ? ಅದು ಹೆಂಗೆ ಪಾರ್ಟಿ ಮೇಲೆ ಡಿಪೆಂಡಾ?
ಹಾ, ಪಾರ್ಟಿ ಮೇಲೆ ಡಿಫ್ರೆನ್ಸ್. ಕಟ್ ಕೊಡೋಣ ಕಟ್ ಕೊಡ್ತೀವಿ, ಇಲ್ಲ ಹಂಗ ಕೊಡೋಣ ಹಂಗ ಕೊಡ್ತೀವಿ.
ಓಕೆ ಓಕೆ ಅಣ್ಣ. ಗಾಡಿ ಕಂಡೀಷನ್ ಹೆಂಗಿದೆ ಅಣ್ಣ?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಐತೆ ಅಣ್ಣ, ಚೆನ್ನಾಗಿ.
ಯಾವ ಬರ್ತಾನೆ ಇದು ಮೈಲೇಜ್?
ನಾವು ಮೈಲೇಜ್ ಒಂದು ಹದಿನಾರು, ಒಂದು ಹದಿನೈದು ಹದಿನಾರು ಕೊಡ್ತಾನೆ.
ಓಕೆ ಅಣ್ಣ. ಲೊಕೇಶನ್ ಎಲ್ಲ ಬರ್ತಾನೆ ಗಾಡಿದು?
ಇದು ಕುಷ್ಟಗಿ ಅಣ್ಣ.
ಕುಷ್ಟಗಿ?
ಹಾ.
ಏನು ಹೇಳ್ತಾರೆ ಅಣ್ಣ ಗಾಡಿ ರೇಟ್?
ಗಾಡಿಗೆ ರೇಟ್ ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತಾಣ.
ಹಾಂ.
ಹೆಚ್ಚು ಕಡಿಮೆ ಮೇಲೆ ಬಂದ್ರೆ ಕೊಡ್ತೀನಿ ಅಣ್ಣ.
ಈಗ ಎರಡು ಸಾವಿರದ ಹದಿನೈದರ ಮಾಡಲು, ತಗೊಂಡವ್ರು ಬಂದ್ಬಿಟ್ಟು ಥರ್ಡ್ ಓನರಾ?
ಇನ್ನ ಹಾ, ಇನ್ಸೂರೆನ್ಸ್ ನಾವು ಕಟ್ಟಿ ಕೊಡ್ತೀವಿ.
ಇನ್ಸೂರೆನ್ಸ್ ನೀವು ಕಟ್ಕೊಡ್ತಾರೆ, ನಾಲ್ಕು ಲಕ್ಷ ಹತ್ತು ಸಾವಿರ ಹೇಳ್ತೀರಾ?
ಹಾ ಹಾ, ಇನ್ಸೂರೆನ್ಸ್ ಸಾವಿರ ಕಟ್ಟಿ ಕೊಡೋದಾದ್ರೆ ಒಂದು ಇಪ್ಪತ್ತು ಸಾವಿರ ಕಡಿಮೆ ಮಾಡ್ತೀವಿ.
ಈಗ ಡಾಕ್ಯುಮೆಂಟ್ಸ್ ಎಲ್ಲ ನೀವೇ ಹಾಕಿ ಕೊಡೋದಂದ್ರೆ ನಾಲ್ಕು ಲಕ್ಷ ಹತ್ತು ಸಾವಿರ, ಫೈನಲ್ ಎಷ್ಟಕ್ಕೆ ಬಿಡ್ತೀರಣ್ಣ?
ಇನ್ಸೂರೆನ್ಸ್ ನಾವು ಹಾಕಿ ಕೊಡೋದಂದ್ರೆ ನಾಲ್ಕು ಲಕ್ಷ ನಾಲ್ಕು ಲಕ್ಷಕ್ಕೆ ಕರೆಕ್ಟ್ ಆಗುತ್ತಾ ಎಲ್ಲ ಡಾಕ್ಯುಮೆಂಟ್ಸ್ ಕ್ಲಿಯರ್ ಮಾಡ್ಕೊಡಕ.
ಹಾಂ, ಓಕೆ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಅವ್ರ ಕ್ಲಿಯರ್ ಮಾಡ್ಕೊಂತಂದ್ರೆ ಒಂದ್ ಇಪ್ಪತ್ತು ಸಾವಿರ ಕಡಿಮೆ ಆಗುತ್ತೆ.
ಓಕೆ ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೆಸಬ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ ಓಕೆ ನಾವು ಟ್ರ್ಯಾಕ್ಟರ್ ತಗೊಂಡಿದ್ವಿ, ಅದರಿಂದ ಸಾಮಾನು ಬೇಕಾಗ್ಯ ನಮಗ.
ಓಕೆ ಅಣ್ಣ. ಹೌದೌದಣ್ಣ.
ಅದಕ್ಕೆ ಇದನ್ನ ಕೊಟ್ಟು ನಾವು.